ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ majjige saru ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಅನ್ನಕ್ಕೆ ಮುದ್ದೆಗೆ ಎಲ್ಲನೂ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen.
1 tea spoon ಎಣ್ಣೆ ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಡು ಅರ್ಧ ಈರುಳ್ಳಿ ಅಷ್ಟು ಹಾಕ್ಕೊತಾ ಇದ್ದೀವಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಸ್ವಲ್ಪ ಜೀರಿಗೆ ಗಮ್ಮನ್ನುತ್ತೆ.
ಈಗ ಫ್ರೈ ಆಗಿದೆ, ಮಿಕ್ಸಿಗೆ ಹಾಕ್ಕೋಬೇಕು.
ಅರ್ಧ ಚಿಪ್ನಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಒಂದು 5ರಿಂದ 6 ಎಸಳು ಹಾಕ್ಕೊತಾ ಇದ್ದೀವಿ.
ಹೆಸಳು
ಕಡಲೆಪಪ್ಪು
2 ಟೀ ಚಮಚದಷ್ಟು,
ಅಂತ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀವಿ.
ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು.
ಇವಾಗ
ನೋಡಿ, ಈಗ ರುಬ್ಕೊಂಡಿದ್ದೀವಿ.
2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಚಮಚದಷ್ಟು ಸಾಸಿವೆ, ಕರಿಬೇವು ಸ್ವಲ್ಪ, ಒಂದು ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಚಳಿಗಾಲಕ್ಕೆಲ್ಲಾನು ಸೂಪರಾಗ.
ಬೇಗ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೆ.
ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ.
ಈಗ ರುಬ್ಕೊಂಡಂಥ ಮಸಾಲೆಯನ್ನು ಅದ್ರಲ್ಲಿ ಹಾಕ್ಕೊತಾ ಇದ್ದೀವಿ. ಜಾರನ್ನು ಸಹ ತೊಳೆದ ಆ ನೀರನ್ನು ಹಾಕ್ಕೊತಾ ಇದ್ದೀವಿ.
ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು, ಜಾಸ್ತಿ ಗಟ್ಟಿ ಅಷ್ಟು ನೀರು ಇರಬಾರ್ದು, ಗಟ್ಟಿ ಇರಬೇಕು. ಅನ್ನೋರ್ಗು
ಮಸಾಲೆಯನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಕಾಯಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಚಮಚದಷ್ಟು ಅರಿಶಿಣದ ಪುಡಿ, ಒಂದು ಇಡಿಯಷ್ಟು ಕಡಲೆಕಾಳನ್ನು ಹುರ್ಕೊಂಡಿದ್ದೀನಿ, ಅದನ್ನು ಅದ್ರಲ್ಲಿ ಹಾಕ್ಕೊತಾ ಇದ್ದೀನಿ.
ನೋಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಆಗಿದೆ majjige saru. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕ್ಕೋಬೇಕು. ಆಮೇಲೆ ಬಿಸಿ ಮೇಲೆ ಹಾಕ್ಬಿಟ್ಟಿರಾ ಹಾಕ್ಕೊಂಡ್ಬಿಡುತ್ತೆ. ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ.
ಅನ್ನಕ್ಕೆ ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಮುದ್ದೆನೇ ಜಾಸ್ತಿ ಮಾಡೋದು.
ಮುದ್ದೆನೇ ಜಾಸ್ತಿ ಮಾಡೋದು.
ನಿಮ್ಮ ಕಡೆ ಏನು ಮಾಡ್ತಾರೆ ಕಾಮೆಂಟ್ ಮಾಡಿ. ರೊಟ್ಟಿನ, ಜೋಳದ ರೊಟ್ಟಿನ,
ಈ ರೊಟ್ಟಿನ,
ಅಕ್ಕಿ ಅನ್ನನ, ಮುದ್ದೆನ ಕಾಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಮುದ್ದೆನೇ ಜಾಸ್ತಿ ಮಾಡ್ತೀವಿ.
ನಾವು ಜಾಸ್ತಿ ಮುದ್ದೆನೇ ತಿನ್ನೋದು.
ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ದೇವನಹಳ್ಳಿ, ಹೊಸಕೋಟೆ ಈ ಕಡೆ ಎಲ್ಲ ಮುದ್ದೆನೇ ಜಾಸ್ತಿ ಮಾಡೋದು ನಾವು.
ಪಾತ್ರೆ ಇಲ್ಲವಾ?
ಕಾದಿದೆ, ಈಗ ರೆಡಿ ಆಗಿದೆ.
ನೋಡಿ, ತಣ್ಣಗಾಗಿದೆ. ಇವಾಗ ಮಜ್ಜಿಗೆ ಹಾಕ್ಕೊತ ಇದ್ದೀವಿ. ನೋಡಿ, ಇವಾಗ ಆಗಿದೆ. majjige saru ರೆಡಿಯಾಗಿದೆ. ಅನ್ನದ ಜೊತೆಗೆ, ಬಿಸಿ ಬಿಸಿ ಮುದ್ದೆ ಜೊತೆ ತಿನ್ನಿ.